ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಲೆನಾಡಿನ ಕೆಲವು ಭಾಗಗಳಲ್ಲಿ ಮಾಡುವಂತಹ ಒಂದು ಫೇಮಸ್ ಹಪ್ಪಳ ಅಂತ ಅಂದರೆ ಹೊಯ್ಯಪ್ಪಳ. ಸಾಮಾನ್ಯವಾಗಿ ಈ ಫೆಬ್ರವರಿಯಿಂದ ಏಪ್ರಿಲ್ವರೆಗೂ ಕೆಲವೊಂದು ಊರ ಕಡೆ ಎಲ್ಲ ಈ ಹಪ್ಪಳ ಮಾಡ್ತಾ ಇರ್ತಾರೆ. ಸಂಜೆ ಸ್ನ್ಯಾಕ್ಸ್ ಅನ್ನೋದಕ್ಕಿಂತನೂ ವರ್ಷ ಪೂರ್ತಿ ಇಟ್ಕೊಂಡು ತಿನ್ನೋಕ್ಕೆ ಈ ಹಪ್ಪಳ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಈರುಳ್ಳಿ ಹಪ್ಪಳನೂ ಕೂಡ ಮಾಡ್ತಾರೆ. ಸಂಜೆ ಸ್ನ್ಯಾಕ್ಸಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಹಪ್ಪಳ ಮಾಡಬೇಕಾದ್ರೆ ಹಪ್ಪಳ ಮಾಡ್ತಾ ಇದೀವಿ ಅಂತಲೇ ಅನ್ಸಲ್ಲ, ಎಲ್ಲ ಚಿಕ್ಕ ಮಕ್ಳನ್ನ ಕರ್ಕೊಂಡು ಆಟ ಆಡ್ತಾ ಇದೀವೇನೋ ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ಊರ ಕಡೆ ಎಲ್ಲ ಹೋದರೆ ಹಿತ್ಲ ಕಡೆ ಎಲ್ಲ ತುಂಬ ಜಾಗ ಇರುತ್ತೆ. ಎಲ್ಲಾದರೂ ಒಂದು ಕಡೆ ಒಲೆ ಹಾಕ್ಕೊಂಡು ಎಲ್ಲರೂ ಕೂತ್ಕೊಂಡು ಒಬ್ಬರು ಹಿಟ್ಟು ಹಾಕ್ಕೊಡ್ತಾ ಇರ್ತಾರೆ, ಒಬ್ಬರು ತಿರುಗಿಸ್ತಾ ಇರ್ತಾರೆ, ಒಬ್ಬರು ಒಲೆ ಮೇಲೆ ಹಿಟ್ಟು ತೆಗಿತಾ ಇರ್ತಾರೆ. ನೋಡೋಕ್ಕೂ ಅಷ್ಟೇ ಖುಷಿ ಆಗುತ್ತೆ, ಮಾಡೋಕ್ಕೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ, ತಿನ್ನೋಕೆ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ಈ ಹಪ್ಪಳ ಮಾಡೋ ಅಂಥ ಕ್ರಮ ಕೂಡ ಅಷ್ಟೇ ಈಸಿಯಾಗಿದೆ. ಸಾಮಾನ್ಯವಾಗಿ ಈ ದಿನಗಳಲ್ಲಿ ಈ ಹಪ್ಪಳ ಅಂತಲೇ ಅಲ್ಲ, ಇದ್ರ ಜೊತೆ ಅಕ್ಕಿ ಹಪ್ಪಳ, ಸಂಡಿಗೆ, ಮತ್ತು ಶಾವಿಗೆ, ರೆಡಿ ಶಾವಿಗೆ ತಂದು ಒಣಗಿಸಿಟ್ಕೊಳ್ಳೋದು, ಮತ್ತು ಹುಣಸೆ ಹಣ್ಣು, ಒಣಮೆಣಸಿನ್ಕಾಯಿ ಎಲ್ಲ ತಂದು ಅದನ್ನೆಲ್ಲ ನೀಟಾಗಿ ಬಿಡಿಸಿ ಒಣಗಿಸಿ ವರ್ಷಕ್ಕಾಗೋಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇರ್ತಾರೆ. ಕಡಿಮೆ ಪ್ರಮಾಣದಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದಾದಂತಹ ಹಪ್ಪಳ ಇದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಈ ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ. ಈ ಹಪ್ಪಳ ಮಾಡೋದಕ್ಕೆ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಈ ಥರ ಹಪ್ಪಳ ಮಾಡಬೇಕು ಅಂದರೆ ದಪ್ಪ ಅಕ್ಕಿನೇ ತೊಗೋಬೇಕು. ನಾವು ಊಟದ ಅಕ್ಕಿ ತೊಗೊಂಡ್ರೆ ಬರಲ್ಲ, ಚೆನ್ನಾಗೂ ಕೂಡ ಆಗಲ್ಲ. ಒಂದು ಅರ್ಧ ಕೆ ಜಿಯಷ್ಟು ನೆನೆಸಿಟ್ಕೊಳ್ತಾ ಇದ್ದೀನಿ. ಕನಿಷ್ಠ ಅಂತಂದರೂ ಒಂದು 15ರಿಂದ 20 ಗಂಟೆಗಳ ಕಾಲನ ನೆನೆಸಿಟ್ಕೋಬೇಕು. ನಾವು ಸ್ನ್ಯಾಕ್ಸಿಗೆ ಮಾಡ್ಕೊಳ್ತಾ ಇದೀವಿ ಹಪ್ಪಳನ ಅಂದರೆ ಒಂದು 8ರಿಂದ 10 ಗಂಟೆಗಳ ಕಾಲ ನೆನೆಸಿಟ್ರೆ ಸಾಕಾಗುತ್ತೆ. ಇವಾಗ ಅಕ್ಕಿನ ನಾನೊಂದು 20 ಗಂಟೆಗಳ ಕಾಲನ ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ನೆಂದಿದೆ ಕೂಡ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹಿಟ್ಟು ಕೂಡ ಆದರೂ ಅಷ್ಟೇ, ನಾವು ತುಂಬ ತೆಳುವಾಗಿ ರುಬ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗೆ ರುಬ್ಕೋಬೇಕು. ಸ್ವಲ್ಪನೇ ನೀರು ಹಾಕಿ ನುಣ್ಣಗೆ ಗಟ್ಟಿಯಾಗಿ ರುಬ್ಕೋಬೇಕು. ಗ್ರೈಂಡರಿಗೆ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಟ್ಟಿಯಾಗಿ ರುಬ್ಬಿಟ್ಕೊಂಡ್ರೆ ಹಿಟ್ಟು ಚೆನ್ನಾಗಿರುತ್ತೆ. ನಂತರ ನಾವು ಮಸಾಲೆ ಮಿಕ್ಸ್ ಮಾಡಿದಾಗ ಅದು ತೆಳುವಾಗುತ್ತೆ. ಹಾಗಾಗಿ ನಾವು ಗಟ್ಟಿಯಾಗಿ ಹಪ್ಪಳದ ಹಿಟ್ಟ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಈ ಹದಕ್ಕೆ ನಾನು ರುಬ್ಕೊಂಡಿದ್ದೀನಿ. ಇದಕ್ಕಿಂತ ಗಟ್ಟಿ ಇದ್ದರೂ ತೊಂದರೆ ಇಲ್ಲ. ನಂತರನ ಈ ಹಿಟ್ಟಲ್ಲಿ ನಾವು ತಕ್ಷಣವೇ ಹಪ್ಪಳ ಮಾಡೋದಕ್ಕೆ ಬರಲ್ಲ. ಇದು ಕನಿಷ್ಠ ಅಂತಂದರೂ ಒಂದು 3ರಿಂದ 4 ಗಂಟೆವರೆಗೂ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ನಂತರ ಹಪ್ಪಳಕ್ಕೆ ಬೇಕಾದಂತಹ ಮಸಾಲೆ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಆ ಅರ್ಧ ಕೆ ಜಿಗೆ ನಾನು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ ಮಸಾಲೆ ಎಲ್ಲನ. ಒಂದು ನಿಂಬೆ ಗಾತ್ರದಷ್ಟು ಈರುಳ್ಳಿ, ಒಂದು ಕಡ್ಡಿಯಷ್ಟು ಕರಿಬೇವು, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, 1.5ರಿಂದ 2 ಇಂಚಷ್ಟು ಶುಂಠಿ, ಒಂದು 4 ಎಸಳಷ್ಟು ಬೆಳ್ಳುಳ್ಳಿ, ಒಂದೆರಡು ಲವಂಗ, ಒಂದು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು 4 ಮೆಣಸಿನಕಾಳು, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು.
ಇಷ್ಟನ್ನು ನಾವು ರುಬ್ಬೋದಕ್ಕೆ ಹಾಕ್ಕೋಬೇಕು. ಯಾವುದೇ ರೀತಿ ಹುರಿಯೋದೆಲ್ಲ ಏನು ಬೇಡ, ಡೈರೆಕ್ಟಾಗಿ ನಾವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಆದಷ್ಟು ನುಣ್ಣ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಹದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ರುಬ್ಬಿಟ್ಕೊಂಡಂತಹ ಮಸಾಲೆನ ಹಿಟ್ಟಿಗೆ ಹಾಕಿ ನಂತರ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಕ್ಸ್ಟ್ರಾ ನೀರೆಲ್ಲ ಸೇರ್ಸೋಕೆ ಹೋಗಬಾರ್ದು. ನಾವೇನು ಮಸಾಲೆ ಹಾಕಿರ್ತೀವೋ ಅಷ್ಟನ್ನೇ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತೆಳುವಾಗುತ್ತೆ ಅದು. ಏಕೆಂದರೆ ನಾವು ಈರುಳ್ಳಿ ಹಾಕಿರೋದ್ರಿಂದನ ಬೇಗ ತೆಳುವಾಗ್ಬಿಡುತ್ತೆ ಹಿಟ್ಟೆಲ್ಲನ. ಹಿಟ್ಟು ತೆಳುವಾದರೆ ಅಷ್ಟೊಂದು ಚೆನ್ನಾಗಿರಲ್ಲ ಹಪ್ಪಳ. ನಾವು ಈರುಳ್ಳಿ ಹಪ್ಪಳ ಮಾಡ್ತಾಯಿದ್ದೀವಿ ಅಂದರೆ ತೊಂದರೆ ಇಲ್ಲ. ಸ್ವಲ್ಪ ದಿವಸ ಹಪ್ಪಳನ ಇಟ್ಕೊಂಡು ತಿಂತಾಯಿದ್ದೀವಿ ಅಂತ ಅಂದಾಗ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಯಾಕೆಂದರೆ ಹಪ್ಪಳ ಇಲ್ಲ ಅಂದರೆ ಕಟ್ ಕಟ್ಟಾಗ್ಬಿಡುತ್ತೆ, ಇಲ್ಲಾಂದರೆ ಪುಡಿಯಾಗುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಆದಷ್ಟು ಗಟ್ಟಿಯಾಗೇ ಇರಬೇಕು. ಇವಾಗ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಾಗಿದೆ. ಈ ಹದಕ್ಕಿದ್ರೆ ಸಾಕಾಗುತ್ತೆ ಹಿಟ್ಟು. ಹಪ್ಪಳ ಮಾಡೋದಕ್ಕೆ ನಾನಿಲ್ಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ತಟ್ಟೆ ಸೈಜ್ ನೋಡಿ ನಾವು ಹಿಟ್ಟು ಹಾಕ್ಕೊಂಡು ತಿರುಗಿಸ್ಕೋಬೇಕು. ಹಪ್ಪಳ ತುಂಬ ದಪ್ಪ ಇದ್ದರೂ ಅಷ್ಟು ಚೆನ್ನಾಗಿರಲ್ಲ, ತೆಳುವಾಗಿದ್ದರೂ ಅಷ್ಟು ಚೆನ್ನಾಗಿರಲ್ಲ. ಮೀಡಿಯಮ್ಮಾಗೆ ನಾವು ತಿರುಗಿಸ್ಕೋಬೇಕು. ತಟ್ಟೆಯಲ್ಲಾದರೂ ಅಷ್ಟೇ ನೀರಿನ ಅಂಶ ಇರಬಾರ್ದು. ನೀಟಾಗೆ ಆ ತಟ್ಟೆನೆಲ್ಲ ಒರೆಸ್ಕೊಂಡು ಈ ಥರನ ಹಿಟ್ಟು ಹಾಕಿ ತಿರುಗಿಸ್ಕೋಬೇಕು. ನೀರಿನ ಅಂಶ ಇತ್ತು ಅಂದರೆ ಹಿಟ್ಟೆಲ್ಲ ಕದಡ್ಬಿಡುತ್ತೆ. ಇವಾಗ ನಾನು ಯಾವ ರೀತಿ ತಿರುಗಿಸ್ಕೊಳ್ತಾ ಇದ್ದೀನೋ ಈ ಥರ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ತಟ್ಟೆನೆಲ್ಲ ಸ್ಟ್ಯಾಂಡಿಗೆ ಜೋಡಿಸಿ ನಾವು ಯಾವ ರೀತಿ ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊಳ್ತೀವೋ ಅದೇ ರೀತಿ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಟು ಒಂದು 3ರಿಂದ 5 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಾವು ತೆಳುವಾಗಿ ಹಪ್ಪಳ ಮಾಡ್ಕೊಂಡಿರೋದ್ರಿಂದನ ತುಂಬ ಹೊತ್ತು ತಗೊಳ್ಳೋದಿಲ್ಲ, ಬೇಗ ಬೆಂದ್ಬಿಡುತ್ತೆ. ಒಂದು 3 ನಿಮಿಷ 5 ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ ಹಪ್ಪಳ ಎಲ್ಲನ. ನಂತರನ ಎಡ್ಜಿಗೆ ಸ್ವಲ್ಪ ನೀರಿನ ಒದ್ದೆ ಮಾಡಿಕೊಂಡು ಈ ಥರ ಒಂದು ಸ್ಪೂನಲ್ಲೋ ಅಥವಾ ಚಾಕುನಲ್ಲೋ ಈ ಥರ ಸ್ವಲ್ಪ ಬಿಡಿಸ್ಕೊಂಡು ತೆಗೆದ್ರೆ ನೀಟಾಗಿ ಬಂದ್ಬಿಡುತ್ತೆ. ನೀರಲ್ಲೂ ಅಷ್ಟೇ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಎಡ್ಜಿಗೆ ನೀರು ಹಚ್ಕೊಂಡ್ರೆ ಸಾಕು. ನೀರೆಲ್ಲ ಜಾಸ್ತಿ ಹಾಕ್ಕೊಂಡಿವಿ ಅಂದರೆ ಹಪ್ಪಳ ಎಲ್ಲ ಕಟ್ಟಾಗ್ಬಿಡುತ್ತೆ. ನಾವು ನೆಕ್ಸ್ಟು ಹಪ್ಪಳ ಹಾಕ್ತಾ ಇದೀವಿ ಅಂತ ಅಂದಾಗ ನಾವು ತಟ್ಟೆ ಎಲ್ಲ ತೊಳೆಯೋದು ಬೇಡ, ಒಂದು ಬಟ್ಟೆ ಹಸಿ ಮಾಡಿಕೊಂಡು ಜಸ್ಟ್ ಒರೆಸ್ಕೊಂಡ್ರೆ ಸಾಕಾಗುತ್ತೆ. ಒರೆಸ್ಕೊಂಡು ಒಂದ್ಸಲ ಮತ್ತೆ ಈ ಥರ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲನ ತಿರುಗಿಸ್ಕೋಬೇಕು. ನಂತರ ನಾನು ಈರುಳ್ಳಿ ಹಪ್ಪಳ ಮಾಡ್ತಾಯಿದ್ದೀನಿ. ಈ ತಿರುಗಿಸ್ಕೊಂಡು ಇಟ್ಕೊಂಡಂತಹ ಹಪ್ಪಳಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಹಾಕಿ ಚೆನ್ನಾಗಿ ಒಂದ್ಸಲನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಹಪ್ಪಳದ ಮೇಲೆ ಈ ರೀತಿ ನಾನು ಯಾವ ರೀತಿ ಈರುಳ್ಳಿ ಹಾಕ್ಕೊಳ್ತಿದ್ದೀನೋ ಆ ರೀತಿ ಹಾಕಿ ಮತ್ತೆ ನಾವು ಸ್ಟ್ಯಾಂಡಿಗೆ ಜೋಡಿಸಿ ಮತ್ತೆ ಯಾವ ರೀತಿ ಬೇಯಿಸ್ಕೊಂಡಿವೋ ಅದೇ ರೀತಿ ಬೇಯಿಸ್ಕೋಬೇಕು.
ಮಾಮೂಲಿ ಹಪ್ಪಳಕ್ಕಿಂತ ಒಂಚೂರು ಟೈಮ್ ತಗೊಳುತ್ತೆ ಈ ಹಪ್ಪಳ. ಚೆನ್ನಾಗೇ ಬೇಯುತ್ತೆ, ಯಾಕೆಂದರೆ ಈರುಳ್ಳಿ ಹಾಕಿರೋದ್ರಿಂದನ. ಅದಕ್ಕಿಂತ ಒಂದು ನಿಮಿಷಗಳ ಕಾಲ ಎಕ್ಸ್ಟ್ರಾ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈರುಳ್ಳಿ ಹಪ್ಪಳ ಆದರೂ ಅಷ್ಟೇ, ನಾವು ಚೆನ್ನಾಗಿ ಬೇಯಿಸ್ಕೊಂಡಿವಿ ಅಂತಂದರೆ ಕಟ್ಟಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ಥರ ಈರುಳ್ಳಿ ಹಪ್ಪಳಕ್ಕೆ ಹಿಟ್ಟು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಒಂದ್ಸಲ ಹಿಟ್ಟನ್ನು ನೀಟಾಗಿ ರೆಡಿ ಮಾಡಿಕೊಂಡು ನಮಗೆ ಎಷ್ಟು ಬೇಕಷ್ಟು ಹಪ್ಪಳ ಮಾಡಿಕೊಂಡು ನಂತರ ನಾವು ಫ್ರಿಜ್ನ ಇಟ್ಕೊಂಡ್ರು ಚೆನ್ನಾಗಿರುತ್ತೆ ಹಿಟ್ಟು. ಇವಾಗ ಚೆನ್ನಾಗಿ ಬಂದಿದೆ ಈರುಳ್ಳಿ ಹಪ್ಪಳ ಕೂಡ. ಸಂಜೆ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂತ ಅಂದರೆ ನೀವು ಮಾಮೂಲಿ ಹಪ್ಪಳ ಕೂಡ ಮಾಡ್ಕೋಬೋದು. ಒಣಗೋದು ಕೂಡ ಬೇಗ ಒಣಗುತ್ತೆ. ಈ ಹಪ್ಪಳನ ಡೈರೆಕ್ಟಾಗಿ ಹೋಗಿ ಬಿಸಿಲಲ್ಲೇ ಹಾಕಬೇಕು ಅಂತ ಇಲ್ಲ, ಎಲ್ಲರೂ ಹಾಲಲ್ಲಿ ಒಂದು ಕಡೆ ಹಾಕಿ ನಂತರ ನಾವು ಒಟ್ಟಿಗೆ ತಗೊಂಡೋಗಿ ಬಿಸಿಲಲ್ಲಿ ಒಣಗಿಸ್ಕೊಬಂದರೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಹಪ್ಪಳ ಕೂಡ ಚೆನ್ನಾಗಿ ಒಣಗಿದೆ. ನಾವು ಮಾಮೂಲಿ ಎಣ್ಣೆಲಿ ಫ್ರೈ ಮಾಡಿದರೂ ಚೆನ್ನಾಗಿರುತ್ತೆ, ಮತ್ತು ಕೆಂಡದಲ್ಲಿ ಸುಟ್ಟರು ಕೂಡ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಯಾಕೆಂದರೆ ನಾವೆಲ್ಲ ಮಸಾಲೆ ಹಾಕಿ ಮಾಡಿರೋದ್ರಿಂದನ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಗರಿ ಗರಿಯಾದಂತಹ ಹಪ್ಪಳ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಬರಲಿಲ್ಲ ಅಂದರೆ ಫಸ್ಟು ಈರುಳ್ಳಿ ಹಪ್ಪಳ ಮಾಡ್ಕೊಂಡು ನೋಡಿ, ನಂತರ ಚೆನ್ನಾಗಿ ಬಂತು ಇಷ್ಟ ಆಯಿತು ಅಂತಂದರೆ ಮಾಮೂಲಿ ಹಪ್ಪಳ ಕೂಡ ಮಾಡ್ಕೋಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye.